ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 77ನೇ ಶ್ಲೋಕ. ವಿಶ್ವಮೂರ್ತಿರ್ಮಹಾಮೂರ್ತಿರ್ದೀಪ್ತಮೂರ್ತಿರಮೂರ್ತಿಮಾನ್ ಅನೇಕ ಮೂರ್ತಿರವ್ಯಕ್ತಃ ಶತಮೂರ್ತಿ ಶತಾನನಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 8 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಮೊದಲನೆಯದ್ದು ವಿಶ್ವಮೂರ್ತಿ, 2 ಮಹಾಮೂರ್ತಿ, 3 ದೀಪ್ತಮೂರ್ತಿ, 4 ಅಮೂರ್ತಿಮಾನ್, 5 ಅನೇಕ ಮೂರ್ತಿ, 6 ಅವ್ಯಕ್ತಃ, 7 ಶತಮೂರ್ತಿ, 8 ಶತಾನನಃ ಎಂಬುದಾಗಿ. ಈ ರೀತಿಯಾಗಿ ಒಟ್ಟು 8 ನಾಮಗಳು ಈ ಒಂದು ಶ್ಲೋಕದಲ್ಲಿ ಇದೆ. ಇದರಲ್ಲಿ ಸಾಮಾನ್ಯವಾಗಿ ಮೂರ್ತಿ ಎನ್ನುವಂತಹ ಒಂದು ಶಬ್ದ 6 ಕಡೆ ಬಂದಿದೆ. ಮೊದಲನೇ ನಾಮ ವಿಶ್ವಮೂರ್ತಿ ಎಂಬುದಾಗಿ. ವಿಶ್ವಮೂರ್ತಿ ಶಬ್ದಕ್ಕೆ ಅರ್ಥ ಇಡೀ ಜಗತ್ತೇ, ಇಡೀ ವಿಶ್ವವೇ ಪರಮಾತ್ಮನ ದೊಡ್ಡ ಪ್ರತಿಮೆ ಎಂಬುದಾಗಿ ಅರ್ಥ ಅಂತ. ಹೇಗೆ ಅಂದ್ರೆ, ನಾವು ಯಾವ ಭಾಗವತದಲ್ಲಿ ನೋಡಬೇಕಾದ್ರೆ 2 ವಿಧವಾದಂತಹ ಉಪಾಸನೆಯನ್ನು ಹೇಳ್ತಾರೆ. ಒಂದು ಸೂಕ್ಷ್ಮ ಉಪಾಸನೆ, ಇನ್ನೊಂದು ಸ್ಥೂಲ ಉಪಾಸನೆ ಅಂತ. ಪರಮಾತ್ಮನ ಸೂಕ್ಷ್ಮ ರೂಪದ ಉಪಾಸನೆ ಅಂದ್ರೆ ನಮ್ಮ ಒಳಗಡೆ ಇರುವಂತಹ ಪರಮಾತ್ಮನ, ಹೃದಯದಲ್ಲಿರುವಂತಹ ಪರಮಾತ್ಮನ ಉಪಾಸನೆ. ಇನ್ನೊಂದು ಸ್ಥೂಲ ಉಪಾಸನೆ. ಸ್ಥೂಲ ಉಪಾಸನೆ ಅಂತ ಹೇಳಿದ್ರೆ ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪ್ತವಾಗಿರುವಂತಹ ಪರಮಾತ್ಮನ ರೂಪ. ಅಂದ್ರೆ ಪಾತಾಳ ಲೋಕದಲ್ಲಿ ಪರಮಾತ್ಮನ ಪಾದ ಇದ್ದರೆ ಸ್ವರ್ಲೋಕದಲ್ಲಿ ಯಾವ ಪರಮಾತ್ಮನ ಶಿರಸ್ಸು, ತಲೆ ಇದೆ ಎಂಬುದಾಗಿ ಇಡೀ ಬ್ರಹ್ಮಾಂಡದಲ್ಲಿ ಒಂದೊಂದು ಲೋಕಗಳು ಅವನ ಒಂದೊಂದು ಅವಯವ ಎಂಬುದಾಗಿ ಚಿಂತನೆ ಮಾಡೋದೇ ಸ್ಥೂಲ ಉಪಾಸನೆ ಎಂಬುದಾಗಿ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಪರಮಾತ್ಮ ವಿಶ್ವಮೂರ್ತಿ, ಇಡೀ ವಿಶ್ವವೇ ಪರಮಾತ್ಮನಿಗೆ ರೂಪ, ಅವನ ಪ್ರತಿಮೆ ಇದ್ದ ಹಾಗೆ ಎಂಬುದಾಗಿ ಈ ಒಂದು ಶಬ್ದಕ್ಕೆ ಹೆಸರು.
ಇನ್ನೊಂದು, ವಿಶ್ವ ಎನ್ನುವಂತಹ ಶಬ್ದಕ್ಕೆ ಪೂರ್ಣ ಎಂಬುದಾಗಿ ಅರ್ಥ ಇದೆ. ಪರಮಾತ್ಮನ ಸ್ವರೂಪ ಅದು ಪ್ರತಿಯೊಂದು ಪರಮಾತ್ಮನ ಸ್ವರೂಪವೂ ಕೂಡ ಪೂರ್ಣವಾದದ್ದು. ನಾವು ಉಪನಿಷತ್ತಿನಲ್ಲಿ ಕೇಳುವಂತೆ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಎಂಬುದಾಗಿ ಪರಮಾತ್ಮನ ಪ್ರತಿಯೊಂದು ರೂಪಗಳು ಕೂಡ ಪರಿಪೂರ್ಣವಾದದ್ದು. ಹಾಗಾಗಿ ಪರಮಾತ್ಮನಿಗೆ ವಿಶ್ವಮೂರ್ತಿ ಎಂಬುದಾಗಿ ಹೆಸರು. ಹೀಗೆ ಇಡೀ ವಿಶ್ವವೇ ಪರಮಾತ್ಮನ ಸ್ವರೂಪ, ಹಾಗಾಗಿ ವಿಶ್ವಮೂರ್ತಿ. ಪರಮಾತ್ಮನ ಪ್ರತಿಯೊಂದು ರೂಪಗಳು ಕೂಡ ಪರಿಪೂರ್ಣವಾದದ್ದು, ಹಾಗಾಗಿ ಪರಮಾತ್ಮನಿಗೆ ವಿಶ್ವಮೂರ್ತಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಮಹಾಮೂರ್ತಿ ಎಂಬುದಾಗಿ. ಮಹಾಮೂರ್ತಿ ಶಬ್ದಕ್ಕೆ ಅರ್ಥ ಪರಮಾತ್ಮನ ಸ್ವರೂಪ ಅದು ಮಹಾಮೂರ್ತಿ ಅಂದ್ರೆ ಅತ್ಯಂತ ಉತ್ತಮವಾದದ್ದು, ಶ್ರೇಷ್ಠವಾದಂತಹ ಸ್ವರೂಪ ಪರಮಾತ್ಮನ ಸ್ವರೂಪ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ದೋಷಗಳಿಲ್ಲ. ಅದೇ ರೀತಿಯಾಗಿ ನಮ್ಮಂತೆ ಭೌತಿಕವಾದಂತಹ ಶರೀರ ಎಂಬುದು ಆ ಪರಮಾತ್ಮನಿಗೆ ಇಲ್ಲ. ಹೀಗೆ ಅತ್ಯಂತ ಶ್ರೇಷ್ಠವಾದಂತಹ ಗುಣಗಳಿಂದಾಗಿ ತುಂಬಿದಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ, ಅವನ ದೇಹ. ಹಾಗಾಗಿ ಪರಮಾತ್ಮನಿಗೆ ಮಹಾಮೂರ್ತಿ, ಶ್ರೇಷ್ಠ ಸ್ವರೂಪ, ಉಚ್ಚವಾದಂತಹ ಸ್ವರೂಪ ಪರಮಾತ್ಮನ ಸ್ವರೂಪ ಎಂಬುದಾಗಿ ಈ ಒಂದು ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ದೀಪ್ತ ಮೂರ್ತಿ ಎಂಬುದಾಗಿ. ಆ ಪರಮಾತ್ಮನ ಸ್ವರೂಪ ಹೇಗಿದೆ ಅಂತ ಹೇಳಿದ್ರೆ, ದೀಪ್ತ ಅಂದ್ರೆ ಸದಾಕಾಲ ಬೆಳಕಿನಿಂದ ಹೊಳೆಯುವಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ ಎಂಬುದಾಗಿ. ದೀಪ್ತ ಅಂತ ಹೇಳಿದ್ರೆ ಹೊಳೆಯುವುದು ಅಂತ, ಯಾವಾಗಲೂ ಕೂಡ ಹೊಳಿತಾ ಇರುವಂತಹ ಸ್ವರೂಪ ಅದು ಪರಮಾತ್ಮನ ಸ್ವರೂಪ. ಹಾಗಾಗಿ ಪರಮಾತ್ಮನಿಗೆ ದೀಪ್ತ ಮೂರ್ತಿ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಆ ಪರಮಾತ್ಮನ ಒಂದು ಸನ್ನಿಧಾನ ಸೂರ್ಯನಲ್ಲಿ ಇರುವುದರಿಂದಲೇನೆ ಸೂರ್ಯಚಂದ್ರಾದಿಗಳು ಜಗತ್ತನ್ನು ಬೆಳಗ್ತಾರೆ. ಅಂದರೆ ಪರಮಾತ್ಮನ ವಿಶೇಷ ಅನುಗ್ರಹದಿಂದಾಗಿ ಸೂರ್ಯಚಂದ್ರಾದಿಗಳು ಜಗತ್ತಿಗೆ ಬೆಳಕನ್ನು ನೀಡುತ್ತಾರೆ. ಹಾಗಾಗಿ ಪರಮಾತ್ಮನಿಗೆ ದೀಪ್ತ ಮೂರ್ತಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಅಮೂರ್ತಿಮಾನ್ ಎಂಬುದಾಗಿ. ಇಲ್ಲಿಯ ತನಕ ಪರಮಾತ್ಮನಿಗೆ ಅಂತಹ ಮೂರ್ತಿ ಇದೆ, ಅಂತಹ ಶರೀರ ಇದೆ, ಇಂತಹ ಶರೀರ ಇದೆ ಎಂಬುದಾಗಿ ಹೇಳಿದ್ರು. ಈಗ ಹೇಳ್ತಿದ್ದಾರೆ ಪರಮಾತ್ಮ ಅಮೂರ್ತಿಮಾನ್ ಎಂಬುದಾಗಿ. ಅಮೂರ್ತಿಮಾನ್ ಶಬ್ದಕ್ಕೆ ನಾವು ಮೇಲಿನ ಅರ್ಥ ನೋಡಿದರೆ ಶರೀರ ಇಲ್ಲದೆ ಇರುವವನು ಅಂತ ಅರ್ಥ. ಆದ್ರೆ ಇಲ್ಲಿ ನಿಜವಾದ ಅರ್ಥ ಏನು ಅಂತ ಹೇಳಿದ್ರೆ ಪರಮಾತ್ಮನಿಗೆ ನಮ್ಮಂತೆ ಪ್ರಾಕೃತವಾದಂತಹ ಶರೀರ ಇಲ್ಲ ಅಂತ. ಅಂದರೆ ಮನುಷ್ಯರ ಶರೀರ ಅದು ಆ ಒಂದು ಹೆಣ್ಣು ಮತ್ತು ಗಂಡಿನ ಸಂಪರ್ಕದಿಂದಾಗಿ, ಆ ಶುಕ್ರ ಮತ್ತು ಶೋಣಿತದ ಸಂಪರ್ಕದಿಂದಾಗಿ ಆದಂತಹ ಒಂದು ಪಾಂಚಭೌತಿಕ ಶರೀರ. ಈ ಶರೀರದಲ್ಲಿ ಮಣ್ಣಿದೆ, ನೀರಿದೆ, ಬೆಂಕಿ ಇದೆ, ಗಾಳಿ ಇದೆ, ಆಕಾಶ ಇದೆ. ಹಾಗಾಗಿ ಇದು ಪಾಂಚಭೌತಿಕ ಶರೀರ. ಆದರೆ ಪರಮಾತ್ಮನಿಗೆ ಈ ರೀತಿಯಾದಂತಹ ಪಾಂಚಭೌತಿಕವಾದಂತಹ ಮತ್ತು ತಂದೆ ತಾಯಿಯರ ಸಂಪರ್ಕದಿಂದ ಉಂಟಾದಂತಹ ಶರೀರ ಎಂಬುದು ಇಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮೂರ್ತಿಮಾನ್, ಪ್ರಾಕೃತಿಕವಾದಂತಹ ಶರೀರ ಇಲ್ಲದವನು ಎಂಬುದಾಗಿ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಅಪ್ರಾಕೃತವಾದಂತಹ ಶರೀರ ಇಲ್ಲದೆ ಇರುವವರು ಯಾರು ಅಂತ ಹೇಳಿದ್ರೆ ಮೋಕ್ಷಕ್ಕೆ ಹೋದಂತಹ ಜೀವಿಗಳು, ಮುಕ್ತರು. ಮೋಕ್ಷಕ್ಕೆ ಹೋದಂತಹ ಜೀವಿಗಳು ಅಮೂರ್ತಿಗಳು, ಅರ್ಥಾತ್ ಅವರಿಗೆ ಈ ಪಾಂಚಭೌತಿಕವಾದಂತಹ ಶರೀರ ಇರೋದಿಲ್ಲ. ಅವರೆಲ್ಲರೂ ಕೂಡ ಪರಮಾತ್ಮನಿಗೆ ಅಧೀನರಾಗಿದ್ದಾರೆ, ಅಥವಾ ಪರಮಾತ್ಮನ ಅನುಗ್ರಹದಿಂದಾಗಿ ಅವರಿಗೆ ಆ ರೀತಿಯಾದಂತಹ ದಿವ್ಯವಾದಂತಹ ದೇಹ ಬಂದಿರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಅಮೂರ್ತಿಮಾನ್ ಎಂಬುದಾಗಿ ಹೆಸರು. ಹೀಗೆ ಸ್ವಯಂ ಪರಮಾತ್ಮನಿಗೆ ಪಾಂಚಭೌತಿಕವಾದಂತಹ ಶರೀರ ಇಲ್ಲ, ಹಾಗಾಗಿ ಅಮೂರ್ತಿಮಾನ್. ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೂ ಆ ಪಾಂಚಭೌತಿಕ ಶರೀರ ಇರೋದಿಲ್ಲ. ಅದು ಯಾರ ಅನುಗ್ರಹದಿಂದ? ಈ ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಅಮೂರ್ತಿಮಾನ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅನೇಕ ಮೂರ್ತಿ ಎಂಬುದಾಗಿ. ಅನೇಕ ಮೂರ್ತಿ ಶಬ್ದಕ್ಕೆ ಅರ್ಥ ಏಕ ಅಂತ ಹೇಳಿದ್ರೆ ಒಂದು ಅಂತ. ನಮಗೆಲ್ಲ ಎಷ್ಟು ದೇಹ ಇರ್ತವೆ? ಒಂದೇ ದೇಹ ಇರುತ್ತೆ.
ಆದರೆ ಪರಮಾತ್ಮನಿಗೆ ಹಾಗಲ್ಲ, ಅವನು ಅನೇಕ ಮೂರ್ತಿ ಎಂಬುದಾಗಿ, ಅನೇಕ ಸ್ವರೂಪಗಳು ಪರಮಾತ್ಮನ ರೂಪಗಳು ಅಂತ. ಅನೇಕ ಕೋಟ್ಯಾನುಗಟ್ಟಲೆ ಅನಂತ ಜೀವರಾಶಿಗಳಿದ್ದಾರೆ. ಆ ಎಲ್ಲ ಜೀವರಾಶಿಗಳಲ್ಲಿ ಬಿಂಬರೂಪಿಯಾಗಿ ಪರಮಾತ್ಮ ಇದ್ದಾನೆ. ಹೀಗೆ ಇದು ಅನೇಕ ರೂಪಗಳು. ಇನ್ನು ರಾಮಕೃಷ್ಣ ಮುಂತಾದಂತಹ ಅನೇಕ ರೂಪಗಳು, ಕೇಶವ ನಾರಾಯಣ ಎಂಬಂತಹ ಚತುರ್ವಿಂಶತಿ ರೂಪಗಳು, ಹೀಗೆ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಎಂಬಂತಹ ರೂಪಗಳು, ಹೀಗೆ ವಿಶ್ವ ತೇಜಸ ಪ್ರಾಜ್ಞ ತುರ್ಯ ಆತ್ಮ ಅಂತರಾತ್ಮ ಪರಮಾತ್ಮ ಜ್ಞಾನಾತ್ಮ, ಹೀಗೆ ಅನೇಕ ರೂಪಗಳು ಪರಮಾತ್ಮನ ರೂಪಗಳು. ಹಾಗಾಗಿ ಪರಮಾತ್ಮನಿಗೆ ಅನೇಕ ಮೂರ್ತಿ, ಅನಂತ ರೂಪವುಳ್ಳವನು, ಮೂರ್ತಿಗಳುಳ್ಳವನು ಪರಮಾತ್ಮ ಎಂಬುದಾಗಿ ಈ ಶಬ್ದಕ್ಕೆ ಅರ್ಥ.
ಆಚಾರ್ಯ, ಮೂರ್ತಿ ಅನ್ನೋದಕ್ಕೆ ಏನ್ ಅರ್ಥ ಹೇಳಿದ್ರ?
ಇನ್ನೊಂದು ಅನೇಕ
ಮೂರ್ತಿ ಅನ್ನೋ ಶಬ್ದಕ್ಕೆ ಏನ್ ಅರ್ಥ ಹೇಳಿದ್ರ?
ಸ್ವರೂಪ, ರೂಪ ಅಂತ.
ಶರೀರ ಅಂತನೂ ಅರ್ಥ ಆಗತ್ತಾ?
ಅಂದ್ರೆ ಪರಮ ಏನು
ಶರೀರ ಅಂತನೂ ಅರ್ಥ ಆಗತ್ತಾ?
ಆ ಶರೀರ ಅಂತನೂ ಅರ್ಥ ಆಗುತ್ತೆ, ವಿಗ್ರಹ ಅಂತ ಅರ್ಥ ಇರುತ್ತೆ.
ಅದೇ ವಿಗ್ರಹ.
ಹಾ
ಬರೋದು.
ಮತ್ತೆ ಅನೇಕೇಶು ಮೂರ್ತಿ ಅಂದ್ರೆ ಪರಮಾತ್ಮ ಅನೇಕ ಕಡೆ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ, ಅನೇಕ ಜೀವರಲ್ಲಿ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ. ಪ್ರತಿಯೊಂದು ವಸ್ತುವಿನಲ್ಲಿಯೂ ಪರಮಾತ್ಮನ ಸನ್ನಿಧಾನ ಇದ್ದೇ ಇರುತ್ತೆ. ಹಾಗಾಗಿ ಪರಮಾತ್ಮನಿಗೆ ಅನೇಕ ಮೂರ್ತಿ ಅಂತ ಹೆಸರು. ಹೀಗೆ ಅನೇಕ ಸ್ವರೂಪವುಳ್ಳವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಅನೇಕ ಮೂರ್ತಿ ಎಂಬುದಾಗಿ ಹೆಸರು. ಮತ್ತು ಅನೇಕರಲ್ಲಿ ಪರಮಾತ್ಮನ ಸ್ವರೂಪ ಅಂದ್ರೆ ರೂಪ ಚಿಂತನೆ ಇದೆ, ಸನ್ನಿಧಾನ ಇದೆ. ಹಾಗಾಗಿ ಪರಮಾತ್ಮನಿಗೆ ಅನೇಕ ಮೂರ್ತಿ ಎಂಬುದಾಗಿ ಹೆಸರು. ಯಾಕೆಂದ್ರೆ ಈ ರಾಮಕೃಷ್ಣ ಅನೇಕ ಅವತಾರಗಳು ಎಲ್ಲೆಲ್ಲೂ ಎಲ್ಲಾ ಕಡೆ ಇರೋದಿಲ್ಲ, ಎಲ್ಲರಲ್ಲಿಯೂ ಇರೋದಿಲ್ಲ. ಅವುಗಳು ಆಯಾಯ ಕಾಲಕ್ಕೆ ಅನುಗುಣವಾಗಿ ಅವತಾರ ಮಾಡಿ ಮತ್ತೆ ತಮ್ಮ ಮೂಲ ರೂಪದಲ್ಲಿ ಐಕ್ಯವನ್ನು ಹೊಂದುತ್ತೆ. ಹಾಗೆ ಮೊದಲನೇ ಶಬ್ದಕ್ಕೆ ಮೊದಲನೇ ಅರ್ಥ ಅನೇಕ ಸ್ವರೂಪವುಳ್ಳವನು, ರಾಮಕೃಷ್ಣ ಮುಂತಾದಂತಹ ಅನೇಕ ಸ್ವರೂಪಗಳು. ಎರಡನೇ ಅರ್ಥ ಅನೇಕರಲ್ಲಿ ಪರಮಾತ್ಮ ತನ್ನ ಸ್ವರೂಪವನ್ನು ಇಟ್ಟಿದ್ದಾನೆ ಅಂತ. ಅಂದ್ರೆ ಬಿಂಬರೂಪಿಯಾಗಿ ಅಥವಾ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿರ್ತಾನೆ. ಜಡದಲ್ಲಿಯೂ ಪರಮಾತ್ಮನ ಸನ್ನಿಧಾನ ಇರುತ್ತೆ. ಹೀಗೆ ಅನೇಕ ಮೂರ್ತಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಅವ್ಯಕ್ತಃ ಎಂಬುದಾಗಿ. ಅವ್ಯಕ್ತಃ ಶಬ್ದಕ್ಕೆ ಅರ್ಥ ನಾವಿಲ್ಲಿ ತನಕ ನೋಡಿದ್ವಿ, ಪರಮಾತ್ಮನಿಗೆ ಅಂತಹ ಸ್ವರೂಪ ಇದೆ, ಇಷ್ಟು ಸ್ವರೂಪ ಇದೆ, ಅಲ್ಲಿ ಅಲ್ಲಿ ಇದ್ದಾನೆ, ಇಲ್ಲಿ ಇದ್ದಾನೆ ಅಂತ. ಇಷ್ಟೆಲ್ಲಾ ಸ್ವರೂಪಗಳು ಪರಮಾತ್ಮನಿಗೆ ಇದ್ದರೂ ಕೂಡ ಅವನು ಅವ್ಯಕ್ತಃ ಅಂದ್ರೆ ವ್ಯಕ್ತವಾಗಿ, ಅಂದ್ರೆ ಸ್ಫುಟವಾಗಿ ಪರಮಾತ್ಮ ಯಾರಿಗೂ ಕೂಡ ಗೋಚರನಾಗುವುದಿಲ್ಲ. ಎಲ್ಲ ಕಡೆ ವ್ಯಾಪಿಯಾಗಿದ್ದರೂ ಕೂಡ ಪರಮಾತ್ಮ ಕಾಣಿಸಿಕೊಳ್ಳುವುದಿಲ್ಲ, ಅವನನ್ನು ಕಾಣುವುದು ಅಷ್ಟು ಸುಲಭನೂ ಅಲ್ಲ. ಹಾಗಾಗಿ ಪರಮಾತ್ಮನಿಗೆ ಅವ್ಯಕ್ತಃ ಎಂಬುದಾಗಿ ಹೆಸರು. ಎಲ್ಲದರಲ್ಲಿಯೂ ಇದ್ದರೂ ಕೂಡ ಪರಮಾತ್ಮ ವ್ಯಕ್ತನಾಗುವುದಿಲ್ಲ. ಆದ್ದರಿಂದಾಗಿ ಪರಮಾತ್ಮನಿಗೆ ಅವ್ಯಕ್ತಃ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಅಧಿಕಂ ವ್ಯಕ್ತಃ ಅಂತ ಅಂದರೆ ಲಕ್ಷ್ಮೀದೇವಿಗೆ ಪರಮಾತ್ಮ ಎಲ್ಲರಿಗಿಂತಲೂ ಕೂಡ ಅಧಿಕವಾದಂತಹ ತನ್ನ ಸ್ವರೂಪವನ್ನು ತೋರಿಸ್ತಾನೆ ಅಂತ. ಅಂದರೆ ರುದ್ರದೇವರಿಗೆ, ವಾಯುದೇವರಿಗೆ, ಬ್ರಹ್ಮದೇವರಿಗೆ, ಸರಸ್ವತಿ ದೇವಿಯರಿಗೆ ಪರಮಾತ್ಮನ ಸ್ವರೂಪದ ಎಷ್ಟು ದರ್ಶನ ಆಗುತ್ತೋ ಅದಕ್ಕಿಂತ ಹೆಚ್ಚಿನ ಸ್ವರೂಪದ ದರ್ಶನ ಮಹಾಲಕ್ಷ್ಮೀ ದೇವಿಗೆ ಆಗುತ್ತೆ. ಯಾಕೆಂದ್ರೆ ತಾರತಮ್ಯದಲ್ಲಿ ದೊಡ್ಡವಳು ಬ್ರಹ್ಮಾದಿ ದೇವತೆಗಳಿಗಿಂತ. ಹಾಗಾಗಿ ಪರಮಾತ್ಮ ಉಳಿದ ದೇವತೆಗಳಿಗಿಂತ ಹೆಚ್ಚು ತನ್ನ ಸ್ವರೂಪವನ್ನು ಮಹಾಲಕ್ಷ್ಮೀ ದೇವಿಗೆ ತೋರಿಸ್ತಾನೆ. ಅಧಿಕಂ ವ್ಯಕ್ತಃ, ಅಧಿಕವಾಗಿ ತೋರಿಸ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅವ್ಯಕ್ತಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಶತಮೂರ್ತಿ ಎಂಬುದಾಗಿ. ಶತಮೂರ್ತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಶತಶಬ್ದಕ್ಕೆ ಸಾಮಾನ್ಯವಾಗಿ 100 ಅಂತ ಅರ್ಥ. ಇನ್ನೊಂದು ಅರ್ಥ ಅನೇಕ ಎಂಬುದಾಗಿ ಅರ್ಥ ಇದೆ. ಹೀಗೆ ಪರಮಾತ್ಮ ನೂರಾರು ರೂಪವುಳ್ಳವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ಶತಮೂರ್ತಿ ಎಂಬುದಾಗಿ ಹೆಸರು. ಇನ್ನು ಕೆಲವು ನಾವೀಗ ಅಷ್ಟೋತ್ತರ ಅಂತ ನೋಡ್ತೇವೆ. ಕೃಷ್ಣಾಷ್ಟೋತ್ತರ, ಶ್ರೀಕೃಷ್ಣ ಕಮಲಾನಾಥೋ ವಾಸುದೇವ ಸನಾತನಃ ವಸುದೇವಾತ್ಮಜ ಪುಣ್ಯೋ ಲೀಲಾಮಾನುಷ ವಿಗ್ರಹ. ಅದೇ ರೀತಿಯಾಗಿ ಇನ್ನೂ ಅನೇಕ ಅಷ್ಟೋತ್ತರಗಳಿವೆ. ನರಸಿಂಹಾಷ್ಟೋತ್ತರ, ಶ್ರೀ ನರಸಿಂಹ ಪುಷ್ಕರಾಕ್ಷ ಕರಾಳ ವಿಕೃತಾವನಃ ಅಂತ. ಹೀಗೆ ಒಂದೊಂದು ಬೇರೆ ಬೇರೆ ರೂಪಗಳಲ್ಲಿ ಕೂಡ ನೂರಾರು ನಾಮವುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತಮೂರ್ತಿ ಎಂಬುದಾಗಿ ಹೆಸರು.
ಕೊನೆಯ ನಾಮ ಶತ ಆನನಃ ಎಂಬುದಾಗಿ. ಶತಾನನಃ ಶಬ್ದಕ್ಕೆ ಅರ್ಥ ಪರಮಾತ್ಮ ಅನೇಕ ಮುಖವುಳ್ಳವನು ಅಂತ. ಅನೇಕ ಮುಖವುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತಾನನಃ ಎಂಬುದಾಗಿ ಹೆಸರು. ಅಂದರೆ ಪರಮಾತ್ಮನಿಗೆ ಅನೇಕ ದೇಹಗಳು ಇದ್ದಾಗ ಮಾತ್ರ ಅನೇಕ ಮುಖ ಇರುವುದಲ್ಲ, ಯಾವಾಗಲೂ ಕೂಡ ಅನೇಕ ಮುಖಗಳಿರ್ತವೆ ಅಂತ. ನಾವು ಹೇಗೆ ವಿಶ್ವರೂಪದಲ್ಲಿ ನೋಡಬೇಕಾದ್ರೆ ಆ ಚಿತ್ರವನ್ನು ನಾವು ನೋಡಿದಾಗ ನಮಗೆ ಅರ್ಥ ಆಗುತ್ತೆ, ಅನೇಕ ಮುಖಗಳು ಆ ಪರಮಾತ್ಮನಿಗೆ ಇರ್ತವೆ. ಹಾಗಾಗಿ ಪರಮಾತ್ಮನಿಗೆ ಶತಾನನಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಶತ ಅನ ನಹ ಎಂಬುದಾಗಿ ನಾವು ಬಿಡಿಸ್ಕೊಳ್ಬೇಕು. ಅಂದರೆ ನೂರಾರು ಜನ್ಮಗಳಲ್ಲಿ ಅನ ಅಂತ ಹೇಳಿ ಈ ಜೀವನನ್ನು ಪರಮಾತ್ಮ ತರ್ತಾ ಇರ್ತಾನೆ ಅಂತ. ಅರ್ಥಾತ್ ಅನೇಕ ಜನ್ಮಗಳನ್ನು ನಮಗೆ ಕೊಟ್ಟು ನಮ್ಮಿಂದಾಗಿ ನಮಗೆ ಯೋಗ್ಯವಾದಂತಹ ಸಾಧನೆಯನ್ನು ಮಾಡಿಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತಾನನಃ ಎಂಬುದಾಗಿ ಹೆಸರು. ನೂರಾರು ಜನ್ಮಗಳನ್ನು ನಮಗೆ ಕೊಟ್ಟು ನಮ್ಮಿಂದ ಯೋಗ್ಯವಾದಂತಹ ಸಾಧನೆಯನ್ನು ಮಾಡಿಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತಾನನಃ ಎಂಬುದಾಗಿ ಹೆಸರು. ಹೀಗೆ ವಿಶ್ವಮೂರ್ತಿ, ಮಹಾಮೂರ್ತಿ, ದೀಪ್ತಮೂರ್ತಿ, ಅಮೂರ್ತಿಮಾನ್, ಅನೇಕ ಮೂರ್ತಿ, ಅವ್ಯಕ್ತಃ, ಶತಮೂರ್ತಿ, ಶತಾನನಃ ಎಂಬುದಾಗಿ ಒಟ್ಟು 8 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.